ಕಾಪರ್ ರೆಸ್ಟ್ ಹಿಡ್ದಿದ್ರೆ ಇದು ತೊಳೆದ್ರೂ ಹೋಗೋದಿಲ್ಲ. ನೋಡ್ಬೋದು, ಟೈಟಾಗಿ ಹಿಂಗೆ ಮಾಡ್ತಿದ್ದೀನಿ, ಓಕೆನಾ? ಇದು ಕಿಲ್ಬೆರ್ದಿದೆ, ಹೋಗೋದಿಲ್ಲ, ಹೋಗೋದಿಲ್ವಾ? ಇದಕ್ಕೆ ನಮ್ಮ ಕಂಪ್ನಿದು ಎಮ್ ಐ ಲೈಫ್ ಸ್ಟೈಲ್ದು ಟಾಯ್ಲೆಟ್ ಕ್ಲೀನರ್ ಇದೆ. ಅಸಹ್ಯ ಪಟ್ಕೊಳೋಂಥದ್ದೇನಿಲ್ಲ, ಇದು ಪೂರ್ತಿ ಆರ್ಗ್ಯಾನಿಕಲ್ಲಿ ಮಾಡಿರೋಂಥದ್ದು. ಓಕೆನಾ? ಆರ್ಗ್ಯಾನಿಕಲ್ಲಿ ಮಾಡಿರೋದ್ರಿಂದ ಟಾಯ್ಲೆಟ್ ರಿಲೇಟೆಡ್ ಟಾಯ್ಲೆಟ್ ಕ್ಲೀನರು ಅದನ್ನು ಇಲ್ಲಿ ಬಳಸಿದ್ರೆ ಏನೂ ಆಗೋದಿಲ್ಲ, ಬಳಸ್ಬೋದು. ಹಾಗೂ ಎರಡು ಭಾಗ ಮಾಡಿದ್ರೆ ಆಯ್ತು ಒಂದು ಸ್ವಲ್ಪ. ಓಕೆನಾ? ಸೀಲ್ಡೆಡ್ ಆಗುತ್ತೆ, ಇದು ಕಟ್ ಮಾಡಬೇಕು. ಕಂದ ಕಂಪ್ನಿ ಓಪನ್ ಮಾಡ್ತೀವಿ, ಒಂದು ಸೀಲ್ಡ್ ಓಪನ್ ಮಾಡೋಣ. ಓಕೆ, ಓಪನ್ ಆಯಿತು. ಈಗ ನಾನು ಇಲ್ಲಿ ಹಾಕ್ತಾ ಇದ್ದೀನಿ, ಇಲ್ಲಿ ಕಾಣ್ತಿದ್ದಲ್ವಾ ರೆಸ್ಟ್ ಫಾರ್ಮೇಷನ್. ಇದು ಯಾವ ಥರ ವಾಶ್ ಆಗುತ್ತೆ ಅಂತ ನೀವು ನೋಡ್ಬೋದು. ಒಳಗಡೆನೂ ಹಾಕಿದ್ದೀನಿ, ನಿಮ್ಮ ಕಣ್ಣಿಗೆ ಕಾಣಂಗೆ ಸೀಲ್ಡ್ ಓಪನ್ ಮಾಡಿ ಹಾಕ್ತಾ ಇರೋದು. ನೋಡಿ, ಎಷ್ಟು ಆಸಿಡ್ ಅಂಶ ಇಲ್ಲ, ಗಿಡದಲ್ಲೇ ಆಸಿಡ್ ಅಂಶ ಇರೋದ್ರಿಂದ ಕ್ಲೀನಾಗಿ ಹೋಗ್ತಾಯಿದೆ. ಒಳಗಡೆ ಎಲ್ಲ ನೋಡಿ, ಹ್ಞೂ ರೆಸ್ಟ್ ಹಿಡಿದ್ರದೆಲ್ಲ ಕ್ಲಿಯರ್ ಆಗ್ತಾಯಿದೆ. ಅಂದರೆ ಬರೀ ಟಾಯ್ಲೆಟ್ ಕ್ಲೀನರ್ ಎಲ್ಲ, ಇದು ತಾಮ್ರನೂ ಕ್ಲೀನ್ ಮಾಡುತ್ತೆ ರೆಸ್ಟ್ ಹಿಡಿದ್ರದನ್ನು. ಹ್ಞೂ ನೀವು ನೋಡ್ಬೋದು. ಇದು ನಾವು ಹುಣಸೆಹಣ್ಣು, ಉಪ್ಪು, ಹುಳಿ, ನಿಂಬೆಹಣ್ಣು ಹಾಕಿದ್ರೆ ಇಷ್ಟೊಂದು ಕ್ಲೀನಾಗಿ ಆಗೋದಿಲ್ಲ ಇದು. ಇವಾಗ ನೋಡಿ, ಇದೆಲ್ಲ ಕ್ಲೀನಾಗಿ ಹೋಗ್ತಾಯಿದೆ. ಹ್ಞೂ ಇದನ್ನು ನೀವೇನು ಮಾಡಿ ಒಂದು ಸ್ವಲ್ಪ ತೆಗೆದಿಟ್ಕೊಳ್ಳಿ ಟಾಯ್ಲೆಟಿಗೆ ತಗೊಂಡೋದ್ ಮುಂಚೆ, ಓಕೆನಾ? ಒಂದು ಸ್ವಲ್ಪ ಏನಾದ್ರು ಹಿತ್ತಾಳೆ ಐತೆ ಏನಾದ್ರು ಇದ್ದರೆ ತೊಳೆಯೋಕೆ ಯೂಸ್ ಆಗುತ್ತೆ ನೋಡಿ. ಹ್ಞೂ ನಮ್ಮ ಕಂಪ್ನಿಲಿ ಮಲ್ಟಿಪರ್ಪಸ್ಸಾಗಿ ಯೂಸ್ ಮಾಡ್ಬೋದು, ಇಂಥಕ್ಕೆ ಅಂತ ಏನಿಲ್ಲ. ಈ ಥರ ಎಲ್ಲ ಯೂಸ್ ಮಾಡಿದ್ರೆ ಕ್ಲೀನ್ ಆಗುತ್ತೆ. ಓಕೆ, ಹೊಸ್ದಾಗಿ ಓಪನ್ ಮಾಡೋಕ್ಕಾಯ್ತು, ಅದಕ್ಕೋಸ್ಕರ ಒಂದು ದೇವ್ರ ಮನೆದು ಫಸ್ಟು ತೊಳೆದ್ಬಿಟ್ಟು ಆಮೇಲೆ ಅಲ್ಲಿ ಇಡೋಣ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ದಿವಸ ಯಾಕೆ ತೋರಿಸ್ಲಿಲ್ಲ ಅಂತಂದರೆ ಯೂಸ್ ಆಗಿತ್ತದು, ಖಾಲಿ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ನೋಡಿ, ಕಾಣ್ತಾ ಇದೆಯಲ್ಲ ಒಳಗಡೆ ಹಿತ್ತಾಳೆ ರೆಸ್ಟ್ ಹಿಡಿದಿರೋದು ಹೋಗ್ತಾ ಇರೋದು. ಹ್ಞೂ ಕಲರ್ ಚೇಂಜ್ ಆಯಿತು. ಇನ್ನೊಂದು ಸತಿ ನಾವು ಇನ್ನೂ ಅದು ಎಳಿತಾ ಇದೆ, ಇನ್ನೂ ಸ್ವಲ್ಪ ಅರ್ಧ ಹೋಗಿದೆ, ಇನ್ನು ಅರ್ಧ ಹೋಗ್ತಾ ಇದೆ. ತುಂಬ ಕಷ್ಟಪಡೋಂಗಿಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು, ಅದೇ ಎಳ್ಕೊಳತ್ತೆ. ಹ್ಞೂ ಒಂದು ಸತಿ ನೀವು ಈ ಥರ ಮಾಡಿದ್ರೆ ನಿಮಗೆ ರೂಢಿ ಆಯಿತು ಅಂದರೆ ಓಕೆನಾ. ಬೇರೆ ಬೇರೆ ತಗೊಂಬಂದು ಕೆಮಿಕಲ್ನ ಆಸಿಡ್ ಹಾಕ್ಕೊಂಡು ನೋಡಿ ಇಷ್ಟು ಘಾಟ್ ಬಿಡೋಕ್ಕಾಯ್ತು, ಘಾಟೇ ಇಲ್ಲ ನೋಡಿ, ಒಂದು ಸ್ವಲ್ಪನೂ ಬರ್ನಿಂಗ್ ಸೆನ್ಸ್ ಇಲ್ಲ, ಹೊಗೆ ಇಲ್ಲ, ಫ್ಲೇಮ್ ಇಲ್ಲ ಅಲ್ವಾ? ಕ್ಲೀನ್ ಆಯಿತು ಎಲ್ಲ. ಹಿತ್ತಾಳೆದು ಎಷ್ಟು ಕ್ಲೀನ್ ಆಗುತ್ತೆ ಅಂದರೆ ಪೂಜೆ ಮಾಡೋರಿಗೆ, ದೇವಸ್ಥಾನದವ್ರಿಗೆ ಎಲ್ಲರಿಗೂ ಯೂಸ್ ಆಗುತ್ತೆ. ಇದ್ರ ಸ್ಟಿಕ್ಕರ್ ತೆಗೆದ್ರೆ ಆಯಿತು, ಟಾಯ್ಲೆಟ್ ಅನ್ನೋದು ಆಸೆ ಆಯಿತು ಅಂತಂದರೆ ಅಂಥದ್ದೇನಿಲ್ಲ, ಅದನ್ನು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಹ್ಞೂ ಮತ್ತಲ್ವಾ ನೋಡಿ, ಮೊದ್ಲು ಹೆಂಗಿತ್ತು ಇದೇ ವೀಡಿಯೋದಲ್ಲೇ ಸ್ಟಾರ್ಟಿಂಗಲ್ಲಿ ನೋಡಿ, ಈಗ ಹೆಂಗಿತ್ತು ಅಂತಂದ್ಬಿಟ್ಟು ನೋಡಿ. ನಾನು ಒಂದು ಸ್ವಲ್ಪನೂ ಇವಾಗ ಏನು ಬೇರೆ ಯೂಸ್ ಮಾಡಿಲ್ಲ, ನಿಮ್ಮ ಎದುರುಗಡೆನೇ ಇಷ್ಟೇ ಯೂಸ್ ಮಾಡಿರೋದು. ಹ್ಞೂ ಹೊಸದಾದಂಗೆ ಆಗೋಯ್ತು. ಒಳಗಡೆ ಇರೋದು ಐಟಮ್ ಹಂಗೆ ಇದೆ, ಚೆಲ್ಲಿಲ್ಲ. ಇದು ನ್ಯಾಚುರಲಾಗಿ ನಿಮಗೆ ತೋರಿಸೋದು. ವೀಡಿಯೋ ಎಲ್ಲೂ ಕಟ್ ಮಾಡಿದ್ದು, ಸ್ಲಿಪ್ ಮಾಡಿಲ್ಲ, ಬೇರೆ ಏನೂ ಬೆಳೆಸ್ಕೊಂಡಿಲ್ಲ. ಹೇಳ್ಬೋದು ಅಯ್ಯೋ ವೀಡಿಯೋ ಆಫ್ ಮಾಡಿದ್ರು ಅವಾಗ ಏನು ಹಾಕೊಂಡಿದ್ರು ಗೊತ್ತಿಲ್ಲ ನಮಗೆ ಅಂತ. ನಾನು ಸೀಲ್ ಓಪನ್ ಮಾಡಬೇಕಾದ್ರೂ ನಿಮಗೆ ವೀಡಿಯೋನ ಆಫ್ ಮಾಡಲಿಲ್ಲ, ಕರೆಕ್ಟ್ ಅಲ್ವಾ? ಇದು ನಾನು ನೀರು ತುಂಬಿಡ್ತೀನಿ ಯಾವಾಗಲೂ ಈಶಾನ್ಯ ಮೂಲೆಯಲ್ಲಿ, ಅದಕ್ಕೋಸ್ಕರ ಇದು ಒಂದು ಸ್ವಲ್ಪ ರೆಸ್ಟ್ ಹಿಡಿತಾ ಇರುತ್ತೆ, ತೊಳೆಯೋದಕ್ಕೆ ಟೈಮ್ ಇರಲ್ಲ. ಅರ್ಜೆಂಟ್ ಪೂಜೆ ಟೈಮ್ನಲ್ಲಿ ಇದೆಲ್ಲ ಮಾಡೋಕ್ಕಾಗೋದಿಲ್ಲ. ಅವಾಗೇನು ಮಾಡ್ತೀನಿ, ನೋಡೋಣ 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 ಅಂತ ಅಂದ್ಬಿಟ್ಟು ಈ ಥರ ರೆಸ್ಟ್ ಫಾರ್ಮ್ ಹಿಡಿದಿತ್ತು. ಓಕೆನಾ? ಇದು ಈಗ ಹೊಸ್ದಾದಂಗೆ ಆಗೋಯ್ತಿದೆ. ಹ್ಞೂ ತೊಳಿತೀನಿ ಒಂದು ಸತಿ ಹೆಂಗಿರುತ್ತೆ ಅಂತ ನೋಡೋಣ. ಅಲ್ಲಿ ಎಷ್ಟು ರೆಸ್ಟ್ ಹಿಡಿದಿತ್ತು, ಕೈನಲ್ಲಿದೆ ನೋಡಿ. ಅದೆಲ್ಲ ತೊಳೆದಿದ್ದು ಕ್ಲಿಯರ್ ಆಯಿತು, ನಿಮಗೆ ತೋರಿಸಿದ್ದು. ಈಗ ನಮ್ಮ ಮನೇಲೆಲ್ಲ ಹಿತ್ತಾಳೆ ತಾ ಕಾಫರ್ ಕಾಫರ್ ಕೊಟ್ಟರೆ ಒಳಗಡೆ ಸ್ಟೀಲಿದೆ. ಇವಾಗ ನಿಮಗೆ ತೋರಿಸ್ತಾ ಇದ್ದು ಎಷ್ಟು ಕ್ಲೀನ್ ಆಯಿತು, ತೊಳೆದಿದ್ದೀನಿ ಅಂತ. ಓಕೆನಾ? ಇದಕ್ಕೆ ನಾವು ಒಂದು ಸುಮ್ಮನೆ ಒಂದು ಲೇಯರ್ ಹಾಕಿದ್ರೆ ಸಾಕು, ಲೋಟ ಕ್ಲಿಯರ್ ಆಗ್ತಾ ಹೋಗುತ್ತೆ ಒಳಗಡೆ. ಒಂದು ಟಾಯ್ಲೆಟ್ ಕ್ಲೀನರ್ನ ಅಡುಗೆ ಮನೆಗೆ ಅಂತಲೇ ಬಳಸ್ಕೊಳ್ಳಿ, ಓಕೆನಾ? ಒಂದು ಇದ್ದರೆ ಏನೂ ಆಗಲ್ಲ, ಎರಡು ತಗೊಳ್ಳಿ. ಒಂದು ಟಾಯ್ಲೆಟ್ ಕ್ಲೀನರ್ ಯೂಸ್ ಮಾಡಿ, ಟೈಲ್ಸು ಯೂಸ್ ಮಾಡ್ಬೋದು, ರೆಸ್ಟ್ ಹಿಡಿದ್ರದ್ದು ಯೂಸ್ ಮಾಡ್ಬೋದು. ನಿಮ್ಮ ಮನೇಲಿ ಯಾವ್ದಾದ್ರು ರೆಸ್ಟ್ ಹಿಡ್ದಿರುತ್ತೆ, ಆ ರೆಸ್ಟ್ ಹಿಡ್ನೆಲ್ಲ ಕ್ಲಿಯರ್ ಮಾಡುತ್ತೆ. ನಮ್ಮ ಮನೇಲಿ ಯಾವ್ದು ರೆಸ್ಟ್ ಹಿಡ್ದಿರಲ್ಲ ಕಬ್ಬಣ ಹಿತ್ತಾಳೆದಿತ್ತು, ಇದಕ್ಕೆ ಅವಾಗ ನಿಂಬೆಹಣ್ಣಲ್ಲಿ ವಾಶ್ ಮಾಡೋಣ ಹೆಂಡ್ತಿ ಮಿಕ್ಕಿರೋದನ್ನ. ಈಗೇನಾಗಿದೆ ನನಗೆ, ನಮ್ಮ ಕಂಪ್ನಿದೇ ಇರೋದ್ರಿಂದ ನಿಮಗೆ ತೋರ್ಸೋದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ, ಒಂದು ಸ್ವಲ್ಪ ರೆಸ್ಟ್ ಹಿಡೀಲಿ ಇದು ಅಂತ, ತೊಳಿಬೇಡ ಅಂತ ಹೇಳಿದ್ದೆ. ಅದಕ್ಕೆ ನಿಮಗೊಂದು ಡೆಮೋ ಆಗುತ್ತೆ.
ಡೆಮೋ ಆದಾಗ ನಾವು ಇನ್ನೊಬ್ಬರಿಗೆ ತೋರ್ಸೋದಕ್ಕಾಗುತ್ತೆ. ಯಾಕೆಂದರೆ ನಾವು ಕ್ಲೀನಾಗಿರೋದು ತೋರ್ಸೋದಕ್ಕಿಂತ ಕ್ಲೀನಾಗಿರೋ ಇಲ್ದಿರೋದನ್ನ ತೋರಿಸ್ಬೇಕು, ಓಕೆನಾ? ಇದೇನಪ್ಪ ಇದು ಅಂತ ಅನ್ನಂಗಿಲ್ಲ.
ಅಷ್ಟು ಬೆಳಗಾಗುತ್ತಾ?
ಇಷ್ಟು ಬೆಳಗಾಯಿತು, ನಾನು ಹೆಂಡ್ತಿನೇ ಹೇಳ್ತಾಳೆ, ನಾ ಇಷ್ಟೊಂದು ಕ್ಲೀನ್ ಮಾಡೋದಕ್ಕೆ ದಿನ ಎಲ್ಲ ನೆನಕ್ಬೇಕಾಯ್ತು ಅಂತ. ಜಸ್ಟ್ ಇದಾಗ್ತಾ ಇದ್ದಂಗೆ ಕ್ಲಿಯರ್ ಆಗೋಯ್ತು.
ಚೆನ್ನಾಗುತ್ತೆ.
ಹ್ಞೂ ತೂತ ಇರೋದು ಜಾಸ್ತಿ ತೂತ ಮಾಡಿಲ್ಲ ನೋಡಿ, ಅದೆಷ್ಟು.
ಇದನ್ನ ಹುಣ್ಸೆಹಣ್ಣು ಹಾಕಿ ತಿಕ್ಕಿ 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 ಸೋತ್ಬಿಟ್ಟಿದ್ವಿ.
ಹ್ಞೂ ಸುಮ್ಮನೆ ಲೇಯರ್ ಮೇಲ್ಗಡೆ.
ಹಂಗಿದ ಅಂತ ಅಂದ್ರೆ
ಹ್ಞೂ ನೋಡಿ, ಈ ಥರ ಒಂದು ಕ್ಲಿಯರ್ ಆಯಿತು ನಿಮಗೆ, ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ ಲೇಯರ್ ಕ್ಲಿಯರ್ ಆಗ್ತಾ ಇರೋದು, ಓಕೆನಾ? ಇದು ಬಾಟಮಲ್ಲಿ ಹೋದಾಗ ಅದು ಬಾಟಮಲ್ಲಿ ಕ್ಲಿಯರ್ ಆಗುತ್ತೆ. ನಮ್ಮಲ್ಲಿ ಟೈಲ್ಸು, ನೆಲದು ಫ್ಲೋರ್ ಕ್ಲೀನರು, ಟಾಯ್ಲೆಟ್ ಕ್ಲೀನರು ಎಲ್ಲದಕ್ಕೂ ಇದನ್ನು ಯೂಸ್ ಮಾಡ್ತಾಯಿದ್ವಿ, ಓಕೆನಾ? ಇದು ನೋಡಿ ಇವಾಗ ಎಷ್ಟು ಕ್ಲಿಯರ್ ಆಯಿತು, ಓಕೆನಾ? ಇದನ್ನು ನೋಡಿದಾಗ ನಿಮಗೆ ಅನಿಸುತ್ತೆ ಇದು ಕ್ಲಿಯರ್ ಆಗುತ್ತೆ ಅಂತ. ಅದು ಎಷ್ಟಿತ್ತು ಮೊದಲು, ಇವಾಗ ಏನಾಗಿದೆ ಇದು ಅದೇ ಥರ. ನಾನು ಒಂದು ಲೋಟ ತೆಗೆದಿದ್ದನ್ನು ಏನು ಮಾಡ್ತಾಯಿದ್ದೀನಿ, ಎಲ್ಲ ಲೋಟಕ್ಕೂ ಹಾಕ್ಬಿಡ್ತೀನಿ ಇವಾಗ. ಎಲ್ಲ ಎಳೆದಿದೆ ಕೆಲವು, ಓಕೆನಾ? ಕಿಲ್ ಬೀಳೋದ್ರಿಂದ ಏನಾಗುತ್ತೆ, ಒಂದು ಲೋಟಕ್ಕೆ ಹಾಕೊಂಬಿಟ್ಟು ಈಗ ಇನ್ನೊಂದು ಮ್ಯಾಜಿಕ್ ಮಾಡ್ತೀನಿ ನೋಡಿ. ಈಗ ಎಲ್ಲಕ್ಕೂ ತೊಳ್ಕೊಂಡಿದ್ಯಲ್ವಾ, ಈಗ ನಾನು ಏನು ಮಾಡ್ತೀನಿ, ಇದನ್ನು ಎಲ್ಲಕ್ಕೂ ಚೂರು ಹಾಕಿದ್ದೆ, ಅದು ಇವಾಗ ನನ್ನ ಕೈಲಿ ಮುಟ್ತಲೇ ವಾಶ್ ಆಗುತ್ತೆ ನೋಡಿ, ಓಕೆನಾ? ಸುಮ್ಮನೆ ಹಿಂಗೆ ತಿರುಗಿಸ್ತಾ ಇದ್ದರೆ, ರೋಲ್ ಮಾಡ್ತಾಯಿದ್ರೆ ಸಾಕು, ಹಿಂಗೆ ಆಟೋ ಎಲ್ಲ ಕ್ಲಿಯರ್ ಆಗಿದೆ, ಓಕೆನಾ? ಕ್ಲಿಯರ್ ಆದಮೇಲೆ ನಾವು ಏನು ಮಾಡಬೇಕು, ಇದು ಕುಡಿಯೋ ನೀರಾಗಿರೋದ್ರಿಂದ ಫುಡ್ ಗ್ರೇಡ್ ನಮ್ಮದೇ ಮತ್ತು ಎಮ್ ಐ ಎಸ್ಟಲ್ದು ಹೋಮ್ ಕೇರ್ದು, ಇದರಲ್ಲಿ ನಾವು ಏನು ಮಾಡಬೇಕು, ಕ್ಲೀನ್ ಮಾಡಿದ್ರೆ ಸಾಕು. ರೆಸ್ಟು ಕ್ಲೀಬಲ್ವಾ ಏನಾದ್ರೂ ನೀರು ಕುಡಿಯೋದ್ರಿಂದ ಹಿಂಗೇ ಡೈರೆಕ್ಟಾಗಿ ವಾಶ್ ಮಾಡಿ ಕುಡಿಯೋ ಬದಲು ಏನು ಮಾಡಬೇಕು, ನಿಮ್ಮದು ಏನಿದೆ ಮನೇಲಿರೋಂಥ ಒಂದು ನಮ್ಮದೇ ಒಂದು ಎಮ್ ಐ ಲೈಫ್ ಸ್ಟೈಲ್ದು ಫುಡ್ ಗ್ರೇಡ್ ಅಂತ ಇರುವಂಥ ಒಂದು ಲಿಕ್ವಿಡ್ ಇದರಲ್ಲಿ ನಾವು ವಾಶ್ ಮಾಡಿದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ಕ್ಲೀನ್ ಆಗುತ್ತೆ. ತೊಳಿಯಪ್ಪ ಇದೊಂಚೂರು ಲೈಟ್ ಮೊಬೈಲ್ ಕೊಡಿ ನೋಡಿ, ಇನ್ನೂ ಫುಲ್ ಪಾಲಿಶ್ ಆಯಿತು. ನಾವು ಈಗ ಕುಡಿಯೋದಕ್ಕೆ ಯೋಗ್ಯತೆಯಾಗಿ ನೀರಿರುತ್ತೆ ನೋಡಿ, ಫುಲ್ ಹೆಂಗೆ ಶೈನಿಂಗ್ ಆಯಿತು. ಯಾವುದೇ ಥರ ಕಷ್ಟಪಡೋಂಗಿಲ್ಲ, ನೆನಾಕಬೇಕು ಅಂತ ಇಲ್ಲ. ಹಾಂ, ಪಾತ್ರೆ ತೊಳೆಯೋದನ್ನ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ ಎಷ್ಟು ಈಸಿಯಾಗಿದೆ ಅಂತ. ಇದಾಗೆ ಲೇಡೀಸ್ ಕೆಲಸನೂ ಈಸಿ ಆಗುತ್ತೆ, ಓಕೆನಾ?
ದಿಕ್ಕು.
ಇದು ಇವಿದಾವಲ್ಲ ನೀರು ದೊಡ್ಡವು.
ಇದು ಬತ್ಲು ಮನೆ ಅಲ್ಲ ಇದು, ನಿಮಗೆ ತೋರಿಸ್ತಾ ಇದ್ದೀನಿ, ನೀರು ಹೋಗ್ತಾಯಿಲ್ಲ, ಬರೀ ಲಿಕ್ವಿಡಲ್ಲಿ ವಾಶ್ ಆಗ್ತಾ ಇರೋದು. ಓಕೆನಾ? ನೀವೇನಪ್ಪ ಇದು ನಿಮಗೆ ತೋರಿಸ್ತಾರೆ ಅಂತ ತೋರಿಸ್ಬೇಡಿ. ನೋಡಿ, ಎಲ್ಲ ಕ್ಲಿಯರ್ ಆಯಿತು. ಓಕೆನಾ? ಕುಡಿಯೋ ಥರ ಆಯಿತು. ಮೊದಲೇ ವೀಡಿಯೋಗೂ ಇದು ನೋಡಿ, ಇದಿಷ್ಟು ಇದಕ್ಕಾಗಿದೆ. ಇದಕ್ಕೆ ನಾನು ಇದು ಯಾವ ಥರ ಒಂದಕ್ಕೆ ಹಾಕ್ಬಿಟ್ಟು ಮತ್ತು ಅದನ್ನು ವಾಶ್ ಮಾಡ್ಬೋದು. ಇವಾಗ ನೋಡಿ, ಬರೀ ಈಗ ತೊಳಿತಾರೆ, ಕೈ ಹಾಕಿ ಇಷ್ಟ ತನಕ ಕೈಲೇ ಮುಟ್ಟಿಲ್ಲ ನಾನು ಒಳಗಡೆ. ಈಗ ಲಿಕ್ವಿಡ್ ಹಾಕಿದ್ಮೇಲೆ ಕೈನಲ್ಲಿ ಮುಟ್ತಾ ಇದ್ದೀನಿ. ಓಕೆನಾ? ಕ್ಲಿಯರ್ ಆಯಿತು ನೋಡಿ, ಇಷ್ಟು ಕ್ಲಿಯರ್ ಆಗಿದೆ. ಓಕೆ, ಮಾಡ್ಬೋದಲ್ವಾ?
ಈ ಟಿವಿಗೆ ಅಡ್ವರ್ಟೈಸ್ಮೆಂಟ್ ಪೀತಾಂಬರಿ ಬರುತ್ತಲ್ಲ, ಪೀತಾಂಬರಿ ಪೌಡರ್ ತೋರಿಸ್ತಾರಲ್ಲ, ಅವೆಲ್ಲ ಸುಳ್ಳು.
ಹ್ಞೂ.
ನಾನು ಪೌಡರ್ ತಂದು ತಿಕ್ಕಿದ್ದಾತು.
ಪೀತಾಂಬರಿ ಗೀತಾಂಬರಿ ಅವೆಲ್ಲ ಕೆಲಸ ಮಾಡಲ್ಲ, ಸುಮ್ಮನೆ ಜನಗಳಿಗೆ ಅಡ್ವರ್ಟೈಸ್ಮೆಂಟ್ ತೋರಿಸ್.
ಅಡ್ವರ್ಟೈಸ್ಮೆಂಟ್ ಬಂದಾಗ ನಾನು ಅಂತ ಒಂದು ಎರಡು ಬಾಕ್ಸ್ ತಂದಿದ್ದೆ ತಂದಿದ್ದೆ, ಹೋಗ್ಲೇ ಇಲ್ಲ. ಇದಕ್ಕೆ ಜಾಸ್ತಿ ಉಜ್ಜೋದೇ ಬೇಡ ನೋಡಿ.
ನೋಡಿ ಸ್ನೇಹಿತರೆ, ಇದು ಎಷ್ಟು ಕ್ಲೀನಾಗಿದೆ ಅಂತ. ಮೊದಲಿದ್ದ ಲೋಟ ಹೆಂಗಿತ್ತು, ಈಗ ಹಿಂಗಿತ್ತು. ಜಸ್ಟ್ ಎಲ್ಲ ಒಂದು ಫೈವ್ ಮಿನಿಟ್ಸಲ್ಲಿ ಕ್ಲಿಯರ್ ಆಯಿತು. ಓಕೆನಾ? ಒಂದು ಟಾಯ್ಲೆಟ್ ಕ್ಲೀನರು ನಿಮ್ಮ ಮನೇಲಿ ಒಂದು ಇತ್ತು ಅಂದರೆ ಅಡುಗೆ ಮನೆಯೂ ಕ್ಲಿಯರ್ ಆಗುತ್ತೆ, ಬಾತ್ರೂಮು ಕ್ಲಿಯರ್ ಆಗುತ್ತೆ. ಸಪ್ರೇಟಾಗಿ ಇಟ್ಕೊಳ್ಳಿ ಎರಡೆರಡು. ಓಕೆ ಓಕೆ ಇದೊಂದು ಫೋಟೋ ತೆಗಿತೀನಿ, ನಿಮಗೆ ಕಳಿಸ್ತೀನಿ. ಹಿತ್ತಾಳೆ ಹೆಂಗಿತ್ತು ಮೊದಲು, ಇವಾಗ ಹೆಂಗಿದೆ ಅಂತ. ಇದು ಒಂದು ತಾಮ್ರ, ಎರಡು ಹಿತ್ತಾಳೆ. ನಾನು ಇದನ್ನು ಟಾಯ್ಲೆಟ್ ಕ್ಲೀನರಲ್ಲಿ ತೊಳೆದಿರೋದು. ತೊಳೆದಾದ ಮೇಲೆ ಮತ್ತೆ ನಾವು ಡಿಟರ್ಜೆಂಟ್ ನಮ್ಮದೇನಿದೆ ಲಿಕ್ವಿಡಲ್ಲಿ ತೊಳೆದಿದ್ದೇನೆ. ಓಕೆನಾ? ಈಗ ನೀರು ಕುಡಿದ್ರೆ ಯಾವ ಟೇಸ್ಟ್ ಅಂದರೆ ಹುಳಿ ಇರುತ್ತೆ, ಯಾವುದೇ ಟಾಯ್ಲೆಟ್ ವಾಸನೆ ಇಲ್ಲ. ಮಾಮೂಲಿ ನೀರು ಹೆಂಗೆ ಕುಡಿತೀವೋ ಅದೇ ಥರನೇ. ಏಕೆಂದರೆ ಏನಾರಾದರೂ ನಮಗೆ ಆಗಬೇಕು, ನಾವು ಕುಡಿದು ತೋರಿಸ್ತಾ ಇದ್ದೀವಿ ಅಂತಂದರೆ ನಮಗೇನೂ ಆಗಿಲ್ಲ, ನಿಮ್ಮ ಜೊತೆಲಿದ್ದೀವಿ ಅಂತ. ಓಕೆ.